ವಿದ್ಯಾರ್ಥಿಗಳೇ, ಎಲ್ಲರಿಗೂ ಕನ್ನಡ ತರಗತಿಗೆ ಸ್ವಾಗತ. ಮಕ್ಕಳೇ, ಇವತ್ತು ನಾವು ಪಾಠ ಆರು ಶಾಲೆಗೆ ಹೋಗುವೆ ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ಶಾಲೆ ಅಂತಂದರೆ ಏನು ಮಕ್ಕಳೇ? ನಾವು ಓದು ಬರಹ ಎಲ್ಲ ಕಲಿಯೋದು ಎಲ್ಲಿ? ಒಳ್ಳೆಯ ಶಿಸ್ತು, ಹೌದಲ್ವಾ? ಮೊದಲನೆಯ ಪಾಠಶಾಲೆ ಯಾವುದು? ಮನೆ. ಮನೆಯಲ್ಲಿ ಯಾರಿರ್ತಾರೆ? ಅಮ್ಮ. ಅಮ್ಮ ಹೇಳೋದೇ ಮೊದಲನೇ ಪಾಠಶಾಲೆ, ಹೌದಾ? ಅದಾಗ್ತಿದ್ದಂಗೆ ಮತ್ತೆ ನಾವು ಬರೋದು ಎಲ್ಲಿಗೆ? ಶಾಲೆ. ಶಾಲೆಯಲ್ಲಿ ನಿಮಗೆ ಯಾವ ಥರ ಇರಬೇಕು, ನಿಮಗೆ ಶಿಸ್ತನ್ನು ಮೂಡಿಸುವಂಥ ಒಂದು ಅಂಗಳ ಅಂತ ಹೇಳ್ಬೋದು, ಹೌದಲ್ವ ಮಕ್ಕಳೇ? ನಾವೆಲ್ಲ ಥರ ಶಿಸ್ತು ಮತ್ತು ಓದೋದು ಬರೆಯೋದು, ಯಾವ ರೀತಿ ನಾವು ಸಮಾಜದಲ್ಲಿ ನಡ್ಕೋಬೇಕು ಎಲ್ಲನೂ ತಿಳಿಸ್ಕೊಡುವಂಥದ್ದು ಶಾಲೆ. ನೋಡಿ, ನಮಗೆ ಇದನ್ನೆಲ್ಲ ನೋಡ್ತಿದ್ದಂಗೆ ಏನು ಅನಿಸುತ್ತೆ, ಎಷ್ಟು ಖುಷಿ ಅನಿಸುತ್ತಲ್ಲ ನೋಡಿ. ಸಮವಸ್ತ್ರ, ಯೂನಿಫಾರ್ಮ್ ಹಾಕ್ಕೊಳ್ತೀರಾ, ಎಷ್ಟು ನೀಟಾಗಿ ಶಾಲೆಗೆ ಹೋಗಬೇಕು ಅಂತಂದರೆ ಅದಕ್ಕೆ ಆದಂಥ ಒಂದು ಪರ ಪ್ರತ್ಯೇಕವಾದಂಥ ಒಂದು ವಸ್ತ್ರ ಇರುತ್ತೆ, ಸಮವಸ್ತ್ರ. ಅದಕ್ಕೆ ಏನು ಹೇಳ್ತೀವಿ ನಾವು? ಸಮವಸ್ತ್ರ ಅಂತ ಹೇಳ್ತೀವಿ, ಯೂನಿಫಾರ್ಮ್ ಅಂತ ಹೇಳ್ತೀವಿ. ನೋಡಿ, ಅದಕ್ಕೆ ತಕ್ಕನಂಗೆ ಶೂಸ್ ಹಾಕ್ಕೊಂಡು, ಯೂನಿಫಾರ್ಮ್ ಹಾಕ್ಕೊಂಡು, ತಲೆಯೆಲ್ಲ ಎಷ್ಟು ನೀಟಾಗಿ ಬಾಚ್ಕೊಂಡು, ಹೌದಲ್ವ ಮಕ್ಕಳೇ? ಯಾಕೆ ಒಂದು ಶಿಸ್ತು. ನಾವು ಯಾವುದೇ ಒಂದು ಕೆಲಸ ಮಾಡಬೇಕು ಆದ್ರೂ ಅದು ಒಂದು ಶಿಸ್ತಿನಿಂದ ಇರಬೇಕು ಮತ್ತು ನೀಟಾಗಿ ಇರಬೇಕು ಅಂತ. ಮತ್ತು ನೋಡಿ, ಪ್ರೇಯರು, ನೀವು ಇಲ್ಲಿ ನಿಂತ್ಕೊಂಡು ಏನು ಮಾಡ್ತೀರಾ? ಪ್ರೇಯರ್ ಮಾಡ್ತೀರಾ. ದೇವ್ರನ್ನ, ಸರಸ್ವತಿ ಮಾತೆನ ನಿಮ್ಮಲ್ಲಿ ಬರೋ ಹಾಗೆ ಮಾಡ್ಕೋತೀರಾ. ನೋಡಿ, ಶಿಸ್ತಿನಿಂದ ನಿಂತ್ಕೊಳ್ತೀರಾ. ಆದಮೇಲೆ ಏನು? ಓದೋದು, ಹೌದಲ್ವಾ? ಇದನ್ನೆಲ್ಲ ನೀವು ಮಾಡ್ಕೋಬೇಕು ಅಂತಂದರೆ ನಿಮಗೆ ರೆಡಿ ಮಾಡೋರು ಯಾರು? ಅಮ್ಮ. ಆಯಿತಾ ಮಕ್ಕಳೇ? ಅದೇ ಥರ ಇವತ್ತು ಪಾಠ ಆರು ಶಾಲೆಗೆ ಹೋಗುವ ಹೋಗುವೆ ಅನ್ನೋ ಪದ್ಯ. ಯಾವುದು? ಶಾಲೆಗೆ ಹೋಗುವೆ ಅನ್ನೋದು ಪದ್ಯ ಇವತ್ತು. ಆಯ್ತಾ ಮಕ್ಕಳೇ? ಯಾವುದು? ಪದ್ಯ ಆರು ಶಾಲೆಗೆ ಹೋಗುವೆ. ಯಾವುದು? ಪದ್ಯ ಆರು ಶಾಲೆಗೆ ಹೋಗುವೆ. ಕವಿ ಯಾರು ಬರೆದಿರೋದಿದೆ ಅಂತಂದರೆ ಚಂದ್ರಕಾಂತ ಕರದಳ್ಳಿ. ಈ ಪದ್ಯವನ್ನು ಬರೆದವರು ಯಾರು ಮಕ್ಕಳೇ? ಚಂದ್ರಕಾಂತ ಕರದಳ್ಳಿ. ಆಯ್ತಾ? ಇನ್ನೊಂದ್ಸತಿ ನೋಡ್ಕೊಳ್ಳಿ, ಈ ಪದ್ಯವನ್ನು ಬರೆದವರು ಚಂದ್ರಕಾಂತ ಕರದಳ್ಳಿ. ಏನು ಹೇಳ್ತಾ ಇದೆ ಅಂತಂದರೆ, ಒಂದು ಮಗು ನಿಮ್ಮ ಥರನೇ ನೋಡಿ, ನೀವೆಲ್ಲ ಒಂದೊಂದ್ಸತಿ ಶಾಲೆಗೆ ಬರೋದೇ ಇಲ್ಲ ಅಂತ ಕೆಲವು ಮಕ್ಕಳು ಗಲಾಟೆ ಮಾಡ್ತಾರೆ. ಆದರೆ ಕೆಲವು ಮಕ್ಕಳು ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿ ಹೇಳ್ತಾ ಇದ್ದಾವೆ, ಬಿಸ್ಕೆಟ್ ಬೇಡ, ಚಾಕ್ಲೇಟ್ ಬೇಡ, ಶಾಲೆಗೆ ಕಳಿಸಮ್ಮ, ಶಾಲೆಗೆ ಕಳಿಸಮ್ಮ, ಏನು ಹೇಳ್ತಾ ಇದೆ ಮಗು ಅಂದರೆ, ನನಗೆ ಬಿಸ್ಕೆಟು ಬೇಡ, ಚಾಕ್ಲೇಟು ಬೇಡ, ಏನೂ ಬೇಡ ನನಗೆ, ಶಾಲೆಗೆ ಅಂತಂದರೆ ಸ್ಕೂಲ್ಗೆ ಕಳಿಸು ನನ್ನ ಅಂತ ಹೇಳ್ತಾ ಇದೆ. ನೋಡಿ ಇಲ್ಲಿ, ಶಾಲೆಗೆ ಹೋಗಿ ಚಿತ್ರವ ನೋಡಿ ಹೆಸರನ್ನು ಹೇಳುವೆ ನಮ್ಮ, ಹೆಸರನ್ನು ಹೇಳುವೆ ನಮ್ಮ. ಶಾಲೆಗೆ ಹೋಗಿ ಚಿತ್ರಗಳನ್ನೆಲ್ಲ ನೋಡಿಬಿಟ್ಟು ಅವುಗಳನ್ನ ಹೆಸರು ಹೇಳ್ತೀನಿ, ನೇಮ್ ನೇಮಿಂಗ್ಸು ನೋಡಿ, ಇವುಗಳ ಎಲ್ಲ ಹೆಸರುಗಳನ್ನೆಲ್ಲ ತಿಳ್ಕೊತೀನಿ. ನೋಡಿ ಇಲ್ಲಿ ಇವುಗಳನ್ನೆಲ್ಲ ನೋಡಿಬಿಟ್ಟು ಅವುಗಳ ಹೆಸರನ್ನು ತಿಳ್ಕೊತೀನಿ, ಹೇಳ್ತೀನಿ ಅಂತ ಹೇಳ್ತಾ ಇದೆ. ಆಯಿತಾ? ಅಕ್ಷರ ಕಲಿಯುತ್ತ ಪದಗಳ ಓದುತ್ತ ಪಾಠವ ಓದುವೆ ನಮ್ಮ. ನೋಡಿ ಮಕ್ಕಳೇ, ಪಾಠವ ಓದುವೆ ನಮ್ಮ. ಅಕ್ಷರ ಕಲಿಯುತ್ತ ಅಂತಂದರೆ ನೋಡಿ ಇಲ್ಲಿ ಅಕ್ಷರಗಳು ಇದನ್ನೆಲ್ಲ ಇವೆಲ್ಲ ನಿಮಗೆ ಫಸ್ಟು ಒಂದು ಪದ ಬರೀಬೇಕು ಅಂತಂದರೆ ನಿಮ್ಗೆ ಏನು ಬರಬೇಕು? ಅಕ್ಷರ ಬರಬೇಕು. ಆಮೇಲೆ ನೀವು ಪಾಠ ಓದೋಕ್ಕಾಗೋದು. ನಿಮಗೆ ಅಕ್ಷರನೇ ಬರಲ್ಲ ಅಂತಂದರೆ ಪಾಠ ಓದೋಕ್ಕಾಗುತ್ತಾ? ಅದಕ್ಕೆ ಅಕ್ಷರ ಕಲಿಯುತ್ತಾ ಪದಗಳ ಓದುತ್ತಾ ಪಾಠವ ಓದುವೆ ನಮ್ಮ ಅಂತ ಹೇಳ್ತಾ ಇದ್ದಾನೆ. ಅರ್ಥ ಆಯ್ತಾ? ಅಕ್ಷರ ಕಲ್ತ್ಕೊಂಡು ಆದಮೇಲೆ ಪಾಠವ ಪದಗಳನ್ನ ಓದ್ಕೊಂಡು ಪಾಠನ ಓದ್ತೀನಮ್ಮ ಅಂತ ಹೇಳ್ತಾ ಇದೆ ಮಗು. ಆಯಿತಾ? ನೆಕ್ಸ್ಟು, ಪದ್ಯವ ಕಲಿತು ರಾಗದಿ ಹಾಡಿ ಮೆಚ್ಚುಗೆ ಗಳಿಸುವೆ ನಮ್ಮ. ಪದ್ಯವ ಕಲಿತು ರಾಗದಿ ಹಾಡಿ ಮೆಚ್ಚುಗೆ ಗಳಿಸುವೆ ನಮ್ಮ. ಪದ್ಯ ಅಂತಂದರೆ ಏನು? ಪೊಯಮ್ಮು, ರೆಸಿಟೇಷನ್ ಕಾಂಪಿಟೇಷನ್ಸ್ ಎಲ್ಲ ಇರುತ್ತಲ್ವ ನೋಡಿ, ಅದರಲ್ಲೆಲ್ಲ ಚೆನ್ನಾಗಿ ರಾಗವಾಗಿ ಅಂತಂದರೆ ಚೆನ್ನಾಗಿ ಹಾಡ್ಬಿಟ್ಟು ಅದರಲ್ಲಿ ಗುಡ್ ಅನ್ಸ್ಕೊಂಡು ಬೇಷ್ ಅನ್ಸ್ಕೊಂಡು ನೋಡಿ ಪ್ರೈಸ್ ತಗೋತೀನಿ, ಜಾಣನೆ ಆಗುವೆ ನಮ್ಮ ಅಂತ. ನೋಡಿ ಇಂಗ್ಲೀಷ್ ಪೊಯಮ್ ರೆಸಿಟೇಷನ್ ಅಂತ ಇದೆ ನೋಡಿ ಇಲ್ಲಿ ಇಲ್ಲಿ ಮಗು ಹಾಡ್ತಾ ಇದೆ ನೋಡಿ ಇಲ್ಲಿ ಸರ್ಟಿಫಿಕೇಟ್ಗಳು. ಆ ಥರ ಪದ್ಯವ ಕಲಿತು ರಾಜ್ಯ ರಾಗದಿ ಹಾಡ್ಬಿಟ್ಟು ರಾಗವಾಗಿ ಹಾಡ್ಬಿಟ್ಟು ಮೆಚ್ಚುಗೆ ಗಳಿಸುವೆ ನಮ್ಮ ಅಂತ ಹೇಳ್ತಾ ಇದೆ. ಆಯಿತಾ? ನೆಕ್ಸ್ಟು, ಪರಿಸರ ನೋಡುತ್ತ ವಿಜ್ಞಾನ ತಿಳಿಯುತ್ತ ಮಾನವ ನಾನಾಗುವೆ ನಮ್ಮ, ಮಾನವ ನಾನಾಗುವೆ ನಮ್ಮ. ಪರಿಸರ ಅಂತಂದರೆ ನಮ್ಮ ಸುತ್ತಮುತ್ತ ಏನಿದೆ ಮಕ್ಕಳೇ? ಗಿಡ, ಮರ, ಸೂರ್ಯ, ಚಂದ್ರ, ನೀರು, ಬೆಳಕು, ಗಾಳಿ, ಇವೆಲ್ಲ ಪರಿಸರ. ಅರ್ಥ ಆಯ್ತಾ? ವಿಜ್ಞಾನ ನೋಡಿ, ಎಕ್ಸ್ಪಿರಿಮೆಂಟ್ಸ್. ನೀವು ಸೈನ್ಸ್ ಕ್ಲಾಸ್ಗೆ ಹೋಗ್ತೀರಾ ಅಂತಂದರೆ ಎಕ್ಸ್ಪಿರಿಮೆಂಟ್ಸ್ ಎಲ್ಲ ಮಾಡಿಕೊಂಡು ತಿಳಿಯುತ್ತಾ ಮಾನವ ನಾನಾಗುವೆ ನಮ್ಮ, ಯಾವ ಥರ ನಾನು ಮುಂದೆ ಇರಬೇಕು ಅಂತ ಹೇಳ್ಬಿಟ್ಟು ಅದನ್ನು ತಿಳ್ಕೊತೀನಮ್ಮ ಅಂತ ಹೇಳ್ತಾ ಇದೆ. ಶಾಲೆ ಎಂಬುದು ಸರಸ್ವತಿ ಮಂದಿರ, ಅದುವೇ ಬೆಳಕಮ್ಮ.
ಅದುವೇ ಬೆಳಕಮ್ಮ. ಶಾಲೆ ಅನ್ನೋದು ಸರಸ್ವತಿ ಮಂದಿರ ಅಂತಂದರೆ ಏನದು ದೇವಸ್ಥಾನ ಇದ್ದಂಗೆ. ಅಲ್ಲಿ ಹೋದ್ರೂ ಏನೇ ಕಲ್ತ್ರೂ ನಾವು ದೇವಸ್ಥಾನದಲ್ಲಿ ಎಷ್ಟು ಚೆನ್ನಾಗಿ ನಮ್ಮ ಶಿಸ್ತನ್ನು ಕಲಿತೀವೋ ಅದೇ ಥರ ನಾವೆಷ್ಟು ಸೈಲೆಂಟಾಗಿರ್ತೀವೋ ಆ ಥರ ಎಲ್ಲನೂ ಕಲ್ತ್ಕೋತೀನಿ. ಅದುವೇ ಬೆಳಕಮ್ಮ ಅಂತಂದರೆ ವಿದ್ಯೆ ಬುದ್ಧಿ ಕಲಿತು ಮುಂದೆ ಬರೋದು, ಅದೇ ನಮ್ಮ ಜೀವನದ ಒಂದು ಮುಖ್ಯ ಆಧಾರ, ಅದೇ ನಮ್ಮನ್ನು ಮುಂದಕ್ಕೆ ಕರ್ಕೊಂಡು ಹೋಗೋದು ಅಂತ ಹೇಳ್ತಾ ಇದೆ. ಅದುವೇ ಬೆಳಕಮ್ಮ. ಈಗಲೇ ನಾನು ಶಾಲೆಗೆ ಹೋಗುವೆ, ಬೇಗನೆ ನೀ ಕಳಿಸಮ್ಮ, ಬೇಗನೆ ನೀ ಕಳಿಸಮ್ಮ. ಈಗಲೇ ನಾನು ಶಾಲೆಗೆ ಹೋಗಬೇಕು, ಬೇಗ ನೀನು ಕಳಿಸಮ್ಮ ಅಂತ. ನೋಡಿ ಮಕ್ಕಳೇ, ಒಂದು ಮಗು ಏನು ಹೇಳ್ತಾ ಇದೆ ಅಂತಂದರೆ, ನನಗೆ ಚಾಕ್ಲೇಟು ಬೇಡ, ಬಿಸ್ಕೆಟು ಬೇಡ, ನನಗೆ ಶಾಲೆಗೆ ಕಳಿಸು, ನಾನು ಶಾಲೆಗೆ ಹೋಗ್ಬಿಟ್ಟು ಎಲ್ಲ ಕಲ್ತ್ಕೊಂಡು ಒಂದು ಒಳ್ಳೆ ಮಾನವನಾಗ್ತೀನಿ, ಒಳ್ಳೆ ಒಂದು ಪ್ರಜೆ ಆಗ್ತೀನಿ ಅಂತ ಹೇಳಿಬಿಟ್ಟು ಅವ್ರ ಅಮ್ಮನಿಗೆ ಹೇಳ್ತಾ ಇದೆ. ಅಷ್ಟೇ ಇದ್ರದ್ದು ಪೂರ್ತಿ ಸಾರಾಂಶ. ಅರ್ಥ ಆಯ್ತಾ? ಎಷ್ಟು ಚೆನ್ನಾಗಿ ನಾನು ಶಾಲೆಗೆ ಹೋಗ್ಬಿಟ್ಟು ಪದಗಳನ್ನ ಕಲ್ತ್ಕೊಂಡು ಲೆಕ್ಕಗಳನ್ನ ಮಾಡೋದನ್ನು ಕಲಿತೀನಿ, ಶಿಸ್ತಿನಿಂದ ಇರೋದನ್ನ ಕಲಿತೀನಿ ಅಂತ ಹೇಳ್ತಾ ಇದೆ. ಇನ್ನೊಂದ್ಸತಿ ಇದನ್ನು ಹೇಳ್ಕೊಡ್ತೀನಿ ನೋಡಿ ಮಕ್ಕಳೇ, ರಾಗವಾಗಿ ಹೇಳಿ ಎಲ್ಲ. ಬಿಸ್ಕೆಟ್ ಬೇಡ, ಚಾಕ್ಲೇಟ್ ಬೇಡ, ಶಾಲೆಗೆ ಕಳಿಸಮ್ಮ, ಶಾಲೆಗೆ ಕಳಿಸಮ್ಮ. ಶಾಲೆಗೆ ಹೋಗಿ ಚಿತ್ರವ ನೋಡಿ ಹೆಸರನ್ನು ಹೇಳುವೆ ನಮ್ಮ, ಹೆಸರನ್ನು ಹೇಳುವೆ ನಮ್ಮ. ಅಕ್ಷರ ಕಲಿಯುತ್ತ ಪದಗಳ ಓದುತ್ತ ಪಾಠವ ಓದುವೆ ನಮ್ಮ, ಪಾಠವ ಓದುವೆ ನಮ್ಮ. ಪದ್ಯವ ಕಲಿತು ರಾಗದಿ ಹಾಡಿ ಮೆಚ್ಚುಗೆ ಗಳಿಸುವೆ ನಮ್ಮ, ಮೆಚ್ಚುಗೆ ಗಳಿಸುವೆ ನಮ್ಮ. ಪಾಠವ ಓದಿ ಲೆಕ್ಕವ ಮಾಡಿ ಜಾಣನೆ ಆಗುವೆ ನಮ್ಮ, ಜಾಣನೆ ಆಗುವೆ ನಮ್ಮ. ಪರಿಸರ ನೋಡುತ್ತ ವಿಜ್ಞಾನ ತಿಳಿಯುತ್ತ ಮಾನವ ನಾನಾಗುವೆ ನಮ್ಮ, ಮಾನವ ನಾನಾಗುವೆ ನಮ್ಮ. ಶಾಲೆ ಎಂಬುದು ಸರಸ್ವತಿ ಮಂದಿರ, ಅದುವೇ ಬೆಳಕಮ್ಮ, ಅದುವೇ ಬೆಳಕಮ್ಮ. ಈಗಲೇ ನಾನು ಶಾಲೆಗೆ ಹೋಗುವೆ, ಬೇಗನೆ ನೀ ಕಳಿಸಮ್ಮ, ಬೇಗನೆ ನೀ ಕಳಿಸಮ್ಮ. ಆಯಿತಾ ಮಕ್ಕಳೇ? ಈ ರೀತಿ ರಾಗವಾಗಿ ಹಾಡಿ ಇದನ್ನು ಪ್ರಾಕ್ಟೀಸ್ ಮಾಡ್ಕೊಳ್ಳಿ ಮಕ್ಕಳೇ. ಆಯಿತಾ ಮಕ್ಕಳೇ? ಧನ್ಯವಾದಗಳು.